ಆಮೇಲೆ ಆಮೇಲೆ ಇದ್ದಾಗ ನಿನ್ಗೆ ಇಪ್ಪತ್ತು ರೂಪಾಯಿ ಹಾಕಿದ್ದ.
ಅಯ್ಯೋ ದೇವ್ರೆ, ನೀನೇ ಓಡೋಕ್ ಕೂತಿದ್ಯಾ ಅಲ್ಲಿ?
Hi friends, welcome back to my channel kanasinaloka. Friends, ಎಲ್ಲ ಹೇಗಿದ್ದೀರಾ? ನಾನು ನಿನ್ನೆ ಅರಸೀಕೆರೆ ಚಿಕ್ಕ ತಿರುಪತಿನ ವೀಡಿಯೋ ಮಾಡಿ ಹಾಕಿದ್ದೆ. ಸೊ ಇದು ಬಂದ್ಬಿಟ್ಟು ನೆಕ್ಸ್ಟ್ ಅಲ್ಲಿಂದನೇ ಒಂದು ಎರಡು ಮೂರು ಕಿಲೋಮೀಟ್ರು ದೂರದಲ್ಲಿರುವಂಥ ಜೇನುಕಲ್ಲು ಸಿದ್ದೇಶ್ವರ ಬೆಟ್ಟ. ಸೊ ನಾವು ಹೋಗಿರೋದು ಫಸ್ಟ್ ಟೈಮು. ಹಾಗೆಯೇ ಒಂದ್ಸರಿ ವೀಡಿಯೋ ಮಾಡಿ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ನಾವು ಫಸ್ಟು ಅಲ್ಲಿಂದ ಅರಸೀಕೆರೆಯಿಂದ ಆಟೋದಲ್ಲೇ ಬಂದ್ವಿ. ಚಿಕ್ಕ ತಿರುಪತಿಯಿಂದನೂ ಆಟೋದಲ್ಲೇ ಬಂದು ಅದೇ ಆಟೋದಲ್ಲಿ ಜೇನುಕಲ್ಲು ಸಿದ್ದೇಶ್ವರ ಅದೇ ಬೆಟ್ಟಕ್ಕೆ ಬಂದ್ವಿ. ಸೊ ಅಲ್ಲಿ ಊಟನ ಕೊಡ್ತಾಯಿದ್ರು. ಅನ್ನ ಸಾರು ತುಂಬ ಚೆನ್ನಾಗಿತ್ತು. ಮತ್ತು ನಿಮಗೆ ಅಲ್ಲಿ ಐದು ಗಂಟೆವರೆಗೂ ಊಟನ ಕೊಡ್ತಾರೆ. ಬಟ್ ಪ್ರತಿದಿನ ಇರುತ್ತಾ ಇಲ್ಲ ಅಂತ ನನಗೆ ಗೊತ್ತಿಲ್ಲ. ಅವತ್ತು ಸಂಡೇ ಆಗಿದ್ದರಿಂದ ಊಟನ ಕೊಡ್ತಿದ್ರು. ಅಲ್ಲಿ ತಟ್ಟೆನ ಇಟ್ಟಿರ್ತಾರೆ, ಎಲ್ಲರೂ ಊಟ ಮಾಡಿ ಮಾಡಿ ತಟ್ಟೆ ತೊಳೆದಿಡ್ತಾರೆ. ಸೊ ನೆಕ್ಸ್ಟ್ ಬಂದವರು ಅದೇ ತಟ್ಟೆನ ತೊಗೊಂಡೋಗಿ ಊಟನ ಹಾಕ್ಸ್ಕೊಂಡು ಬರ್ತಾರೆ. ನಮ್ಮದೆಲ್ಲ ಊಟ ಆದಮೇಲೆ ನಾವು ನೆಕ್ಸ್ಟು ಇಲ್ಲಿ ಬೆಟ್ಟನ ಹತ್ತಕ್ಕೆ ಹೋಗ್ತಾ ಇದ್ದೀವಿ. ಸೊ ಬೆಟ್ಟ ನಾವು ಫಸ್ಟ್ ಟೈಮ್ ಹತ್ತಿದ್ದು, ಒಳ್ಳೆ ಎಕ್ಸ್ಪೀರಿಯೆನ್ಸು ನಮಗೆ. ಇಲ್ಲಿ ಒಂದು ನಮಸ್ಕಾರ ಮಾಡಿಕೊಂಡು ಬೆಟ್ಟನ ಹತ್ಕೊಂಡ್ವಿ. ಹಾಗೆ ಇಲ್ಲಿ ಸ್ಟಾರ್ಟಿಂಗಲ್ಲೇ ಹಾಕಿರ್ತಾರೆ. ಈ ದೇವಸ್ಥಾನದ ಏನಂತ ಅಂದರೆ ಹುಣ್ಣಿಮೆಯಲ್ಲಿ ತುಂಬ ಅಂದರೆ ತುಂಬ ಜನ ಬರ್ತಾರೆ. ಅದರಲ್ಲೂ ಎಸ್ಪೆಷಲಿ ನೈಟ್ ಹೊತ್ತು ತುಂಬಾ ರಶ್ ಇರುತ್ತೆ. ಬಟ್ ಅಂತ ಹೇಳ್ತಾರೆ, ತುಂಬ ಜನ ಹೋಗ್ತಾರೆ, ಅದು ನನಗೆ ಗೊತ್ತಿಲ್ಲ. ಬಟ್ ನನಗೆ ಗೊತ್ತಿರೋಂಗೆ ಹುಣ್ಣಿಮೆಲಿ ಅದು ತುಂಬ ರಶ್ಶು. ಆಲ್ರೆಡಿ ಅಲ್ಲಿ ಎರಡು ಸಾವಿರದ ಇಪ್ಪತ್ತಾರಲ್ಲಿ ಎಷ್ಟು ಹುಣ್ಣಿಮೆಗಳು ಬರ್ತವೆ ಅವೆಲ್ಲನೂ ಹಾಕಿದ್ದಾರೆ. ನಾವಿಲ್ಲಿ ಬೆಟ್ಟನ ಹತ್ತುತ್ತಾ ಇದ್ವಿ. ಸೊ ಈ ಬೆಟ್ಟ ಹೆಂಗಿದೆ ಅಂತ ಅಂದ್ಬಿಟ್ರೆ ಒಂದೇ ಥರ ಇಲ್ಲ ಇದು ಬೆಟ್ಟ, ಹಿಂಗೆ ಹಂಗೆ ಮೇಲೆ ಹತ್ತದಂಗೆ ಇರೋದು ಬೆಟ್ಟ. ಹತ್ತುವಾಗ ನೀವು ನಿಧಾನಕ್ಕೆ ನೋಡಿಕೊಂಡು ಹತ್ಬೋದು ಅಂತ ಏನು ಸ್ಟ್ರೈನ್ ಆಗಲ್ಲ. ಫೈವ್ ಹಂಡ್ರೆಡ್ ಮೆಟ್ಲೇನೋ ಇದೆ ಅಂತ ಹೇಳಿದರು. ಹಾಗೆಯೇ ನಾವು ಎಲ್ಲೂ ರೆಸ್ಟ್ ಮಾಡ್ದಲೆ ನಿಧಾನಕ್ಕೆ ನಾನು ಬೆಟ್ಟನ ಹತ್ಕೊಂಡು ಹೋದೆ. ತುಂಬಾ ಚೆನ್ನಾಗಿರುತ್ತೆ. ನಾವು ತಿರುಪತಿ ಬೆಟ್ಟನೂ ಹತ್ತಿದ್ದೀವಿ. ಎಲ್ಲಿ ಅಲ್ಲಿ ತಿರುಪತಿ ಬೆಟ್ಟದಲ್ಲಿ ಯಾವ ರೀತಿ ಐನೂರು ಮೆಟ್ಲು ಸಿಗುತ್ತೆ ಅದೇ ರೀತಿ ಇದು ಕೂಡ. ಈ ದೇವಸ್ಥಾನ ಬಂತು ಬಂತು ಅಂತ ಅನ್ನಿಸ್ತಾ ಇರುತ್ತೆ. ಅಷ್ಟು ಸ್ವಲ್ಪ ಎಲ್ಲೋ ಒಂದು ಕಡೆ ಸ್ಟ್ರೈನ್ ಆಗುತ್ತೆ, ಏಕೆಂದರೆ ಇದು ಹಿಂಗೆ ಅಪ್ಪಿರೋದ್ರಿಂದ ಆ ಥರ ಅನಿಸುತ್ತೆ. ಇದು ನೋಡಿ ಅಲ್ಲಿ ವ್ಯೂ ಎಷ್ಟು ಚೆನ್ನಾಗಿದೆ ಅಂತಂದರೆ, ನಾವು ಮೇಲೆ ಹೋಗಿ ಕೆಳಗಿನ ವ್ಯೂ ಯಾವ ರೀತಿ ಕಾಣ್ತಿದೆ ಅಂತ ಅಂದ್ಬಿಟ್ಟು ನಾನು ವೀಡಿಯೋನ ಮಾಡಿದ್ದೀನಿ. ಇದಿನ್ನೇನು ದೇವಸ್ಥಾನದ ಹತ್ತತ್ರ ಈ ರೀತಿ ಒಂದು ವ್ಯೂ ಪಾಯಿಂಟು ಸಿಗುತ್ತೆ. ಸೊ ನಾವಿಲ್ಲೀಗ ಹತ್ತುತ್ತಾ ಇದ್ದೀವಿ.
ಒಂದು ಕಾಲು ಗಂಟೆ ಟ್ವೆಂಟಿ ಮಿನಿಟ್ಸಲ್ಲಿ ನಾವು ಬೆಟ್ಟನ ಹತ್ಬೋದು ಆರಾಮಾಗಿ. ಯಾವ ರೀತಿ ಹತ್ ತುಂಬಾ ತುಂಬ ಹೊತ್ತೇನು ಆಗೋದಿಲ್ಲ, ಬೇಗನೆ ಹತ್ತಿ ಬೇಗನೆ ಇಳ್ಬೋದು. ನೋಡಿ ಇದು ಯಾವ ರೀತಿ ಇದೆ ಮೆಟ್ಲು, ಫುಲ್ಲು ಈ ಥರ ಒಂದು ಮೇಲೆ ಹಿಂಗೆ ಹತ್ತೋ ಥರ ಒಂದೇ ಥರ ಸಮದಲ್ಲಿ ಇದೆ. ಈ ರೀತಿ ಇದ್ದರೆ ಹತ್ಬೋದು ಫ್ರೆಂಡ್ಸ್. ಆದರೆ ಚಾಮುಂಡಿ ಬೆಟ್ಟದಲ್ಲಿ ನಾವು ಹತ್ತೋದು ಇಳಿಯೋದು ಇದೆಯಲ್ಲ, ಭಾಳನೇ ಸ್ವಲ್ಪ ಕಷ್ಟ ದೇವಸ್ಥಾನ. ಹಾಗೆ ನಾವು ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಬಂದು ಇದು ಸಿದ್ದೇಶ್ವರ ಸ್ವಾಮಿಯವರ ಪಾದದ ಗುರುತಂತೆ, ಅದನ್ನೇ ಇಲ್ಲಿ ಈ ರೀತಿ ಪೂಜೆ ಮಾಡ್ತಾರೆ. ನೋಡಿ ಇದೇನೆ ಆ ದೇವಸ್ಥಾನ. ಅದು ಹಿಂದೆ ಇರೋದೆಲ್ಲ ಬೆಟ್ಟ. ಸೊ ಅದಕ್ಕೆ ಇಲ್ಲಿ ಜೇ ಆಮೇಲೆ ಇಲ್ಲಿ ಜೇನು ಜಾಸ್ತಿ ಫ್ರೆಂಡ್ಸ್, ಜೇನು. ಆಮೇಲೆ ಅಲ್ಲಿ ಪ್ರಸಾದ ಮಾಡಿಸಿದ್ರು, ಅವ್ರು ಪ್ರಸಾದ ಎಲ್ಲ ಹಂಚ್ತಾ ಇದ್ದರು. ಹಾಗೆ ಆ ಒಂದು ತುದಿಲಿ ಇಲ್ಲಿ ದಾಳಿಂಬೆ ಗಿಡ ಕೂಡ ಉಟ್ಕೊಂಡಿದೆ. ಆಮೇಲೆ ಇಲ್ಲಿ ಜೇನು ನೋಡ್ಬೋದು ನೀವು. ನೋಡಿ ಇಲ್ಲಿ ಎಷ್ಟೊಂದು ಜೇನು ಕೂತಿದೆ ಅಂತ. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ಒಂದು ಹತ್ತು ನಿಮಿಷ ಅಲ್ಲೇ ಕೂತ್ಕೊಂಡು ನಾವು ಬೆಟ್ಟನ ಇಳ್ಕೊಂಡು ಬಂದ್ವಿ. ಬೆಟ್ಟ ಹತ್ತೋದಕ್ಕಿಂತ ಇಳಿಯೋಕ್ಕೆ ಸ್ವಲ್ಪ ಭಯ ಆಗುತ್ತೆ, ಯಾಕೆಂದರೆ ತುಂಬ ಸ್ಲೋಪ್ ಇರುತ್ತಲ್ಲ. ಆಮೇಲೆ ಕಾಲೆಲ್ಲ ಶೇಕ್ ಆಗೋಕ್ಕೆ ಸ್ಟಾರ್ಟ್ ಆಗ್ಬಿಡ್ತು, ಅದು ಆ ರೀತಿ ಆಯಿತು. ಆಮೇಲೆ ಇಲ್ಲಿ ನೀರಿನ ಫೆಸಿಲಿಟಿ ಕೂಡ ಇದೆ. ಬೆಟ್ಟ ಹತ್ ಹತ್ತೋರಿಗೆ ಮತ್ತು ಇಳಿಯೋರಿಗೆ ಎಲ್ಲರಿಗೂ ಒಳ್ಳೆ ಫೆಸಿಲಿಟಿ ಸಿಗಲಿ ಅಂತ ಮಾಡಿದ್ದಾರೆ. ನೀರಂತೂ ತುಂಬಾ ಸ್ವೀಟಾಗಿತ್ತು. ಹಾಗೆ ಒಂದೇ ಒಂದಿನ ಟ್ರಿಪ್ಪು ನೀವು ಆರಾಮಾಗಿ ಮಾಡ್ಬೋದು ಫ್ರೆಂಡ್ಸ್. ಯಾವ ರೀತಿ ಒಂದಿನದಲ್ಲಿ ಎರಡು ಪ್ಲೇಸ್ನ ಆರಾಮಾಗಿ ಕವರ್ ಮಾಡ್ಬೋದು. ನಾನು ವೀಡಿಯೋ ಲೆಂತ್ ಆಗುತ್ತೆ ಅಂದ್ಬಿಟ್ಟು ನಾನು ಎರಡು ವೀಡಿಯೋನ ಮಾಡಿದ್ದೀನಿ. ಹಾಗೆ ನಾವಿಲ್ಲಿ ಇಳ್ಕೊಂಡು ಬಂದ್ವಿ. ಇದೇ ಎಂಟ್ರೆನ್ಸು. ಹತ್ತೋದು ಒಂದೇ ಕಡೆ, ಇಳಿಯೋದು ಒಂದೇ ಕಡೆ. ನಾವು ಅಂದರೆ ಹೋಗೋದು ಮತ್ತು ಬರೋದು ಮಾತ್ರ ದಾರಿನ ಬ್ಯಾರಿಕೇಡ್ ಹಾಕಿ ಇದು ಮಾಡಿದ್ದಾರೆ ಅಷ್ಟೇ. ಮತ್ತು ನಾವೀಗ ನೆಕ್ಸ್ಟು ರಿಟರ್ನ್ ಹೋಗ್ತಾ ಇದ್ದೀವಿ ಅರಸೀಕೆರೆಗೆ. ಅಲ್ಲೇ ಆಟೋ ಸಿಗ್ತವೆ. ನಮ್ಮ ಅಕ್ಕ ಝೂಮ್ ಹಾಕಿದ್ಯಾ ತೆಗಿ ಅಂತ ಬೈತಾ ಇದ್ದಾಳೆ. ಆಮೇಲೆ ಆಟೋ ಸಿಗುತ್ತೆ ಒಬ್ಬರಿಗೆ ಇಪ್ಪತ್ತು ರೂಪಾಯಿ ಸೇಮ್, ಸಾರಿ ಮೂವತ್ತು ರೂಪಾಯಿ ಅರಸೀಕೆರೆಗೆ. ಅರಸೀಕೆರೆ ಬಸ್ ಸ್ಟ್ಯಾಂಡಿಗೆ ಮೂವತ್ತು ರೂಪಾಯಿ ತೊಗೊಂಡ್ರು ಒಬ್ಬೊಬ್ರಿಗೂ. ಹಾಗೆಯೇ ನಾವಿಲ್ಲಿ ಬಸ್ ಹತ್ಕೊಂಡು ಮನೆಗೆ ಬಂದ್ವಿ. ಇದಾಗಿತ್ತು ನನ್ನ ವಿಡಿಯೋ.